ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರ್ಯ ಮಧುರ ಮಹಾವಾಕ್ಯ. ಇಂದಿನ ಮಹಾವಾಕ್ಯದಲ್ಲಿ ಬಾಬಾ ಶೃಂಗಾರ ಅನ್ನೋ ಶಬ್ದ ಪದೇ ಪದೇ ಹೇಳಿರೋದು ಆತ್ಮಿಕ ಶೃಂಗಾರವಾಗಿದೆ. 14-9-24. ಮಧುರ ಮಕ್ಕಳೇ, ತಂದೆ ಶ್ರೀಮತ ಅನುಸಾರ ನಡೆದು ತಮ್ಮ ಶೃಂಗಾರ ಮಾಡಿಕೊಳ್ಳಿ. ಪರಚಿಂತನೆಯಿಂದ ತಮ್ಮ ಶೃಂಗಾರ ಹಾಳು ಮಾಡಿಕೊಳ್ಬೇಡಿ. ಸಮಯ ವ್ಯರ್ಥವಾಗಿ ಕಳೆಯಬೇಡಿ. ಪ್ರಶ್ನೆ: ನೀವು ಮಕ್ಕಳು ತಂದೆಗಿಂತಲೂ ತೀಕ್ಷ್ಣ ಜಾದೂಗಾರ ಆಗಿದ್ದೀರಿ, ಹೇಗೆ? ಉತ್ತರ: ನೀವು ಇಲ್ಲಿ ಕುಳಿತೇ ಲಕ್ಷ್ಮೀನಾರಾಯಣ ಹಾಗೆ ನಿಮ್ಮ ಶೃಂಗಾರ ಮಾಡಿಕೊಳ್ತಾ ಇದ್ದೀರಿ. ನೀವಿಲ್ಲಿ ಕುಳಿತೇ ನಿಮ್ಮನ್ನು ಪರಿವರ್ತಿಸ್ಕೊಳ್ತಾ ಇದ್ದೀರಿ. ಇದು ಜಾದೂಗರಿಯಾಗಿದೆ. ಕೇವಲ ಬಿಂದು ತಂದೆ ನೆನಪಿನಿಂದ ನಿಮ್ಮ ಶೃಂಗಾರವಾಗುತ್ತದೆ. ಇಲ್ಲಿ ಕೈಕಾಲಾಡಿಸುವ ಶ್ರಮದ ಮಾತಿಲ್ಲ. ಇಲ್ಲಿ ವಿಚಾರ ಮಾಡುವ ಮಾತಾಗಿದೆ. ಯೋಗದಿಂದ ಸ್ವಚ್ಛ ಮತ್ತು ಸುಂದರ ಆಗುವಿರಿ. ನಿಮ್ಮ ಆತ್ಮ ಮತ್ತು ಶರೀರ ಕಂಚನವಾಗುವುದು. ಇದು ಅದ್ಭುತವಾಗಿದೆ. ಓಂ ಶಾಂತಿ. ಆತ್ಮಿಕ ಜಾದೂಗರ್ ಕುಳಿತು ಆತ್ಮಿಕ ಮಕ್ಕಳಿಗೆ ಯಾರು ತಂದೆಗಿಂತಲೂ ತೀಕ್ಷ್ಣ ಜಾದೂಗರಾಗಿದ್ದಾರೆ ಅವರಿಗಿಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ನೀವಿಲ್ಲಿ ಏನು ಮಾಡ್ಕೊಳ್ತಾ ಇದ್ದೀರಿ? ನೀವಿಲ್ಲಿ ಕುಳಿತು ಯಾವುದೇ ಚಂಚಲತೆ ಇರಬಾರದು ತಂದೆ ಸಮ್ಮುಖದಲ್ಲಿ ಸಂಗಮ ಯುಗದಲ್ಲಿದ್ದು. ಅದಕ್ಕೆ ಬಾಬಾ ಬಾರಿ ಬಾರಿ ಚೆಕಿಂಗ್ ಹೇಳರೆ, ನೀವಿಲ್ಲೇನು ಮಾಡ್ಕೊಳ್ಳೋದಕ್ಕೆ ಬಂದಿರಿ? ತಂದೆ ಅಥವಾ ಸಾಜನ್ ಸಜನಿಯರು ಆತ್ಮಗಳಿಗೆ ಯುಕ್ತಿ ಹೇಳ್ತಾ ಇದ್ದಾರೆ. ಸಾಜನ್ ಹೇಳ್ತಾರೆ, ನೀವಿಲ್ಲಿ ಕುಳಿತು ಏನು ಮಾಡ್ತಾ ಇದ್ದೀರಿ? ನಿಮ್ಮನ್ನು ನೀವು ಈ ರೀತಿ ಲಕ್ಷ್ಮೀನಾರಾಯಣ ಸಮಾನ ಶೃಂಗರಿಸ್ಕೊಳ್ಬೇಕು. ಕೆಲವೊಬ್ಬರು ಇದನ್ನು ಅರ್ಥ ಮಾಡಿಕೊಳ್ತಾರ. ನೀವಿಲ್ಲಿ ಕುಳಿತೀರಿ ಅಂದರೆ ನಂಬರ್ ವಾರ್ ಪುರುಷಾರ್ಥ ಅನುಸಾರನೇ ಇರುವುದು. ತಂದೆ ಹೇಳ್ತಾರೆ, ಈ ಥರ ಶೃಂಗರಿತರು ಆಗಬೇಕು ಅಂದರೆ ದೇವತಾಯಿ. ನಿಮ್ಮ ಗುರಿ ಉದ್ದೇಶನೇ ಇಲ್ಲಿ ಭವಿಷ್ಯ ಅಮರಪುರಿಗೋಸ್ಕರ. ನೀವಿಲ್ಲಿ ಕುಳಿತು ಏನು ಮಾಡ್ತಾ ಇದ್ದೀರಿ? ಮತ್ತೆ ಚೆಕಿಂಗ್ ಪಾಯಿಂಟ್ ಹೇಳ್ತಾರೆ ಬಾಬಾ, ಪ್ಯಾರಡೈಸ್ ಸ್ವರ್ಗಕ್ಕೆ ಶೃಂಗರಿತರಾಗೋದಕ್ಕೆ ಪುರುಷಾರ್ಥ ಮಾಡ್ತಾ ಇದ್ದೀರಿ. ನೀವಿಲ್ಲಿ ಇದಕ್ಕೆ ಏನು ಹೇಳೋದು? ನೀವಿಲ್ಲಿ ನಿಮ್ಮನ್ನು ನೀವು ಪರಿವರ್ತಿಸ್ಕೊಳ್ತಾ ಇದ್ದೀರಿ. ಕುಳಿತಾಗ, ಎದ್ದಾಗ, ಓಡಾಡ್ತಾ ತಂದೆ ಒಂದೇ ಮನ್ಮನಾಭವ ಚಾವಿ ಕೊಟ್ಟರೆ ಅಷ್ಟೇ. ಇದರ ವಿನಃ ಬೇರೆ ಯಾವುದೇ ವ್ಯರ್ಥ ಮಾತು ಹೇಳೋದು ಕೇಳೋದು ಸಮಯ ವ್ಯರ್ಥ ಮಾಡಬೇಡಿ. ನೀವಿಲ್ಲಿ ಶೃಂಗರಿತರಾಗಬೇಕು. ಅನ್ಯರು ಮಾಡ್ತಾರ ಇಲ್ವಾ ಇದರಲ್ಲಿ ನಿಮ್ಮದೇನು ಹೋಗೋದಿದೆ? ನಿಮ್ಮ ಪುರುಷಾರ್ಥದಲ್ಲಿರಿ. ಎಷ್ಟು ಅರ್ಥ ಮಾಡಿಕೊಳ್ಳೋ ಮಾತಿದು. ಹೊಸಬರು ಕೇಳಿದರೆ ಎಷ್ಟು ಆಶ್ಚರ್ಯ ಆಗ್ತಾರೆ. ನಿಮ್ಮಲ್ಲಿ ಕೆಲವರು ತಮ್ಮ ಶೃಂಗಾರ ಮಾಡ್ಕೊಳ್ತಿದ್ದಾರೆ, ಕೆಲವರಂತೂ ಕೆಡಿಸ್ಕೊಳ್ತಿದ್ದಾರೆ. ಪರಚಿಂತನೆ ಇತ್ಯಾದಿಯಲ್ಲಿ ಸಮಯ ವ್ಯರ್ಥ ಮಾಡ್ತಿರ್ತಾರೆ. ತಂದೆ ಮಕ್ಕಳಿಗೆ ಹೇಳ್ತಾರೆ, ಕೇವಲ ನಿಮ್ಮನ್ನು ನೀವು ನೋಡಿಕೊಳ್ಳಿ, ನಾವೇನು ಮಾಡ್ಕೊಳ್ತಾ ಇದ್ದೇವೆ. ಬಹಳ ಸಣ್ಣ ಯುಕ್ತಿ ಹೇಳ್ತಾರೆ ಅಷ್ಟೇ. ಇದು ಒಂದೇ ಅಕ್ಷರ ಮನ್ಮನಾಭ. ನೀವಿಲ್ಲಿ ಕುಳಿತೀರಿ, ಆದರೆ ಬುದ್ಧಿಯಲ್ಲಿರಬೇಕು. ಪೂರ್ಣ ಸೃಷ್ಟಿ ಚಕ್ರ ಹೇಗೆ ಪುನರಾವರ್ತನೆ ಆಗ್ತದೆ. ಈಗ ಪುನಃ ವಿಶ್ವದ ಶೃಂಗಾರ ನೀವಾಗ್ತಾ ಇದ್ದೀರಿ. ಎಷ್ಟು ಪದಮಾಪದಂ ಭಾಗ್ಯಶಾಲಿಗಳು. ನೀವಿಲ್ಲಿ ಕುಳಿತು ಎಷ್ಟು ಕಾರ್ಯ ಮಾಡ್ತಿದ್ದೀರಿ. ಯಾವುದೇ ಕೈಕಾಲಾಡಿಸುವ ಮಾತೇ ಇಲ್ಲ, ವಿಚಾರ ಮಾಡುವ ಮಾತಿದು. ನೀವು ಹೇಳ್ತೀರಿ, ನಾವಿಲ್ಲಿ ಕುಳಿತು ಶ್ರೇಷ್ಠಾತಿ ಶ್ರೇಷ್ಠ ವಿಶ್ವದ ಶೃಂಗಾರ ಆಗ್ತಿದ್ದೇವೆ. ಮನ್ಮನಾಭವ ಮಂತ್ರ ಎಷ್ಟು ಶ್ರೇಷ್ಠ. ಈ ಯೋಗದಿಂದಲೇ ಪಾಪಗಳು ಭಸ್ಮ ಆಗುವುದು. ಹಾಗೂ ನೀವು ಸ್ವಚ್ಛ ಆಗ್ತಾ ಆಗ್ತಾ ಎಷ್ಟು ಸುಂದರ ಆಗುವಿರಿ. ಈಗ ಆತ್ಮ ಪತೀತ ಅಂದರೆ ಶರೀರದ ಗತಿಯು ನೋಡಿ ಏನಾಗಿದೆ. ಈಗ ನಿಮ್ಮ ಆತ್ಮ ಮತ್ತು ಕಾಯೆ ಕಂಚನವಾಗುವುದು. ಇದು ಅದ್ಭುತ ಆಗಿದೆ. ಈ ರೀತಿ ತಾವು ಶೃಂಗರಿತರಾಗಬೇಕು, ದೈವಿ ಗುಣಗಳು ಧಾರಣೆ ಮಾಡಿಕೊಳ್ಬೇಕು. ತಂದೆ ಎಲ್ಲರಿಗೂ ಒಂದೇ ದಾರಿ ತೋರಿಸ್ತಾರೆ, ಬಿಂದು ಮತ್ತು ಬಾದಶಾಹಿ. ಬಿಂದು ಮಾತು ಮುಖ್ಯ. ತಂದೆ ನೆನಪು ಮಾಡ್ತಾ ಇರುವಾಗ ನಿಮ್ಮ ಶೃಂಗಾರವೇ ಬದಲಾಗ್ತಾ ಹೋಗ್ತದೆ. ತಂದೆಗಿಂತಲೂ ಎಷ್ಟು ದೊಡ್ಡ ಜಾದೂಗರು ನೀವು. ತಂದೆ ಯುಕ್ತಿ ಹೇಳ್ತಾ ಇದ್ದಾರೆ, ಈ ರೀತಿ ಈ ರೀತಿ ಮಾಡೋದ್ರಿಂದ ನೀವು ಶೃಂಗರಿತರಾಗುವಿರಿ. ತಮ್ಮ ಶೃಂಗಾರ ಮಾಡಿಕೊಳ್ಳದೇ ಇದ್ದರೆ ತಮಗೆ ತಾವು ಹಾನಿ ಮಾಡಿಕೊಳ್ಳುವಿರಿ. ಇಷ್ಟಂತೂ ತಿಳಿದಿದೆ, ಭಕ್ತಿ ಮಾರ್ಗದಲ್ಲಿ ಏನೇನು ಮಾಡ್ತಿದ್ವಿ, ಪೂರ್ಣ ಶೃಂಗಾರವೇ ಹಾಳಾಗಿತ್ತು. ಈಗ ಒಂದು ಅಕ್ಷರದಿಂದ ತಂದೆಯ ನೆನಪಿನಿಂದ ಶೃಂಗರಿತರಾಗುವಿರಿ. ತಂದೆ ಎಷ್ಟು ಉತ್ತಮ ರೀತಿಯಲ್ಲಿ ತಿಳಿಸಿ ರಿಫ್ರೆಶ್ ಮಾಡ್ತಾರೆ. ಇಲ್ಲಿ ಕುಳಿತು ಏನು ಮಾಡ್ತಾ ಇದ್ದೀರಿ ಬಾಬಾ ಕೇಳ್ತಾರೆ. ನೆನಪಿನ ಯಾತ್ರೆಯಲ್ಲಿರಿ. ಒಂದು ವೇಳೆ ಯಾವುದೇ ವಿಚಾರ ಆ ಕಡೆ ಈ ಕಡೆ ಮನಸ್ಸಲೆದಾಡೋದು, ಶೃಂಗಾರ ಆಗಿದೆಯಾ? ನೀವು ಶೃಂಗರಿತರ ಆಗೋದು ಮತ್ತು ಬೇರೆಯವರಿಗೂ ದಾರಿ ತೋರಿಸಬೇಕು. ತಂದೆ ಬಂದಿರೋದೇ ಶೃಂಗಾರ ಮಾಡೋದಕ್ಕೆ. ಕಮಾಲ್ ಬಾಬಾ ನಿಮ್ಮದು. ನೀವು ನಮ್ಮ ಎಷ್ಟು ಶೃಂಗಾರ ಮಾಡ್ತಾ ಇದ್ದೀರಿ. ಕುಳಿತಾಗ, ಎದ್ದಾಗ, ಓಡಾಡ್ತಾ ತಮ್ಮ ಶೃಂಗಾರ ಮಾಡ್ಕೊಳ್ತಾ ಇರ್ರಿ. ಕೆಲವರಂತೂ ತಮ್ಮ ಶೃಂಗಾರ ಮಾಡಿಕೊಂಡು ಅನ್ಯರಿಗೂ ದಾರಿ ತೋರಿಸ್ತಾರೆ. ಕೆಲವರು ತಮ್ಮ ಶೃಂಗಾರವನ್ನು ಮಾಡಿಕೊಳ್ಳೋದಿಲ್ಲ, ಅನ್ಯರ ಶೃಂಗಾರನೂ ಕೆಡಿಸ್ತಾರೆ. ವ್ಯರ್ಥ ಮಾತುಗಳು ಹೇಳೋದು ಅವರ ಅವಸ್ಥೆ ಏರುಪೇರು ಮಾಡೋದಾಗಿದೆ.
ಸ್ವಯಂ ಶೃಂಗಾರದಿಂದ ವಂಚಿತರು ಅನ್ಯರನ್ನು ವಂಚಿತ ಮಾಡ್ತಾರೆ. ಉತ್ತಮ ರೀತಿಯಲ್ಲಿ ವಿಚಾರ ಮಾಡಿ ಬಾಬಾ ಹೇಗೆ ಹೇಗೆ ಯುಕ್ತಿಗಳು ಹೇಳ್ತಾರೆ. ಭಕ್ತಿ ಮಾರ್ಗ ಶಾಸ್ತ್ರ ಓದೋದ್ರಿಂದ ಈ ಯುಕ್ತಿಗಳು ಬರೋದಿಲ್ಲ. ಶಾಸ್ತ್ರಗಳು ಭಕ್ತಿ ಮಾರ್ಗದ್ದು. ಇಲ್ಲಿ ನಿಮ್ಗೆ ಹೇಳ್ತಾರೆ, ನೀವು ಯಾಕೆ ಶಾಸ್ತ್ರಗಳು ಒಪ್ಪೋದಿಲ್ಲ ಹೇಳಿ? ನಾವಂತೂ ಎಲ್ಲವೂ ಒಪ್ಪುತ್ತೇವೆ. ಅರ್ಧ ಕಲ್ಪ ಭಕ್ತಿ ಮಾರ್ಗ ಇದೆ. ಶಾಸ್ತ್ರ ಓದ್ತಾರಂದ್ರೆ ಯಾರೂ ಒಪ್ಪೋದಿಲ್ಲ. ಹಗಲು ರಾತ್ರಿಗಳಿರ್ತವೆ, ಎರಡೂ ಒಪ್ಪುತ್ತಾರಲ್ವ? ಇದು ಸೃಷ್ಟಿರೂಪಿ ಹಗಲು ರಾತ್ರಿ ಆಗಿದೆ. ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ನೀವು ನಿಮ್ಮ ಶೃಂಗಾರ ಮಾಡಿಕೊಳ್ಳಿ, ಸಮಯ ವ್ಯರ್ಥವಾಗಿ ಕಳಿಬೇಡಿ. ಸಮಯ ಬಹಳ ಕಡಿಮೆ ಇದೆ. ಇದು ಇಲ್ಲಿ ಬಹಳ ವಿಶಾಲ ಬುದ್ಧಿ ಇರಬೇಕು, ಪರಸ್ಪರರಲ್ಲಿ ಬಹಳ ಪ್ರೇಮದಲ್ಲಿರಬೇಕು, ಸಮಯ ವ್ಯರ್ಥ ಮಾಡಬಾರ್ದು. ಏಕೆಂದರೆ ನಿಮ್ಮ ಸಮಯ ಅತಿ ಅಮೂಲ್ಯವಾಗಿದೆ. ಕೌಡಿಯಿಂದ ವಜ್ರ ಸಮಾನ ನೀವಾಗ್ತೀರಿ. ಅಂದರೆ ಇಷ್ಟೊಂದು ಎಲ್ಲರೂ ಕೇಳ್ತಾರ, ಹಾಗೆ ಜ್ಞಾನ ಕೇಳೋದು ಇದೇನೋ ಕಥೆಯಾಗಿದೆಯಾ? ತಂದೆ ಅಕ್ಷರ ಒಂದೇ ಹೇಳ್ತಾ ಇದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಜಾಸ್ತಿ ಮಾತಾಡ್ತಾರೇನೋ? ತಂದೆ ಸೆಕೆಂಡಲ್ಲಿ ಜೀವನ್ ಮುಕ್ತಿ ದಾರಿ ತೋರಿಸ್ತಾ ಇದ್ದಾರೆ. ಇಲ್ಲಿರೋದೇ ಶ್ರೇಷ್ಠ ಶೃಂಗಾರ. ಅದಕ್ಕೆ ದೇವತೆಗಳ ಚಿತ್ರ ಇದೆ, ಅವ್ರದ್ದೆಷ್ಟೊಂದು ಪೂಜಿಸ್ತಾರೆ. ಎಷ್ಟು ದೊಡ್ಡ ವ್ಯಕ್ತಿ ಇರ್ತಾರೆ ಅಷ್ಟು ದೊಡ್ಡ ಮಂದಿರ ಮಾಡಿ ಶೃಂಗಾರ ಮಾಡ್ತಾರೆ. ಮೊದಲು ದೇವತೆಗಳ ಚಿತ್ರಗಳ ಮೇಲೆ ವಜ್ರಗಳ ಹಾರ ಹಾಕ್ತಿದ್ರು. ಬ್ರಹ್ಮ ಬಾಬಾ ಅನುಭವಿ ಇದ್ದಾರೆ. ಬಾಬಾ ಸ್ವಯಂ ವಜ್ರಗಳ ಹಾರ ಮಾಡಿದ್ರು ಲಕ್ಷ್ಮೀನಾರಾಯಣರಿಗೆ. ವಾಸ್ತವದಲ್ಲಿ ಇವರಷ್ಟು ಪಾಲನೆ ಭಕ್ತಿಯಲ್ಲಿ ಬೇರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವೀಗ ಆಗ್ತಾ ಇದ್ದೀರಿ ನಂಬರ್ ವಾರ್ ಪುರುಷಾರ್ಥ ಅನುಸಾರ. ತಂದೆ ಹೇಳ್ತಾರೆ, ಮಕ್ಕಳೇ ಸಮಯ ವ್ಯರ್ಥ ಮಾಡಬೇಡಿ, ತಮ್ಮನ್ನು ನೋಡ್ಕೊಳ್ಳಿ, ಬೇರೆಯವರ ಸಮಯ ಹಾಳು ಮಾಡಬೇಡಿ. ತಂದೆ ಯುಕ್ತಿ ಬಹಳ ಸಹಜ ಹೇಳ್ತಾರೆ, ನನ್ನ ನೆನಪು ಮಾಡಿದರೆ ಪಾಪಗಳು ನಾಶ ಆಗ್ತದೆ. ನೆನಪಿನ ವಿನಃ ಇಷ್ಟು ಶೃಂಗಾರ ಆಗಲು ಸಾಧ್ಯವಿಲ್ಲ. ನೀವಿಲ್ಲಿ ಈ ರೀತಿ ಆಗಲಿಕ್ಕೆ ಬಂದಿರಿ, ದೈವಿ ಸ್ವಭಾವ ಧಾರಣೆ ಮಾಡಿಕೊಳ್ಳಿ. ಇದರಲ್ಲಿ ಹೇಳುವ ಅಗತ್ಯ ಇಲ್ಲ. ಆದರೆ ಕಲ್ಲು ಬುದ್ಧಿ ಆಗಿರೋ ಕಾರಣ ಎಲ್ಲ ಹೇಳಬೇಕಾಗ್ತದೆ. ಒಂದು ಸೆಕೆಂಡಿನ ಮಾತು. ತಂದೆ ಹೇಳ್ತಾರೆ, ಮಧುರ ಮಧುರ ಮಕ್ಕಳೇ, ನೀವು ನಿಮ್ಮ ತಂದೆಯನ್ನು ಮರೆತಿರೋದ್ರಿಂದ ಎಷ್ಟು ಶೃಂಗಾರ ಕೆಡಿಸ್ಕೊಂಡಿರಿ. ತಂದೆ ಹೇಳ್ತಾರೆ, ಓಡಾಡ್ತಾ ನಡೆದಾಡ್ತಾ ಶೃಂಗಾರ ಮಾಡ್ಕೊಳ್ತಾ ಇರ್ರಿ. ಮಾಯೆ ಏನು ಕಡಿಮೆ ಇಲ್ಲ. ಕೆಲವೊಬ್ಬರು ಬರೀತಾರೆ, ಬಾಬಾ ನಿಮ್ಮ ಮಾಯೆ ಬಹಳ ತೊಂದರೆ ಕೊಡ್ತದೆ. ಅರೆ, ನನ್ನ ಮಾಯೆ ಎಲ್ಲಿ ಬಂತು? ಇದಂತೂ ಆಟ ಆಗಿದೆ. ನಾನು ಮಾಯೆಯನ್ನು ಬಿಡಿಸ್ಲಿಕ್ಕೆ ಬಂದೇನೆ. ನನ್ನ ಮಾಯೆ ಅಂತ ಹೇಳೋದು ಹೇಗೆ? ಈ ಸಮಯದಲ್ಲಿ ಇದರದೇ ಪೂರ್ಣ ರಾಜ್ಯ ಇದೆ. ಹೇಗೆ ರಾತ್ರಿ ಮತ್ತು ಹಗಲು ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ.
ಇಲ್ಲಿ ಸೃಷ್ಟಿರೂಪಿ ಹಗಲು ರಾತ್ರಿ, ಇದರಲ್ಲಿ ಒಂದು ಸೆಕೆಂಡು ವ್ಯತ್ಯಾಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಮಕ್ಕಳು ನಂಬರ್ವಾರ್ ಪುರುಷಾರ್ಥ ಅನುಸಾರ ಈ ರೀತಿ ಶೃಂಗರಿತ ಆಗ್ತಿದ್ದೀರಿ. ತಂದೆ ಹೇಳ್ತಾರೆ, ಚಕ್ರವರ್ತಿ ರಾಜ ಆಗಬೇಕು ಅಂದರೆ ಸೃಷ್ಟಿ ಚಕ್ರ ತಿರುಗಿಸ್ತಾ ಇರಿ, ಗೃಹಸ್ಥ ವ್ಯವಹಾರದಲ್ಲಿ ಇರ್ರಿ. ಇದರಲ್ಲಿ ಎಲ್ಲ ಬುದ್ಧಿಯಿಂದ ಕೆಲಸ ಮಾಡೋದು, ಆತ್ಮದಲ್ಲೇ ಮನ ಬುದ್ಧಿ ಇದೆ. ಹೊರಗಿನ ವ್ಯರ್ಥ ದಂಧೆಗಳು ಯಾವುದು ಮಾಡಲಿಕ್ಕಿಲ್ಲ. ಇಲ್ಲಿ ಬಂದಿರೋದೇ ನಿಮ್ಮನ್ನು ಶೃಂಗಾರ ಮಾಡ್ಕೊಂಡು ರಿಫ್ರೆಶ್ ಆಗೋದಕ್ಕೆ. ತಂದೆ ಓದಿಸ್ತಾ ಇದ್ದಾರೆ, ಎಲ್ಲರೂ ಒಂದೇ ಥರ ಅಂತೂ ಓದೋದಿಲ್ಲ. ಬಾಬನ ಬಳಿ ಬರೋದು ಹೊಸ ಹೊಸ ಪಾಯಿಂಟ್ಸ್ ಸಮ್ಮುಖ ಕೇಳೋದಕ್ಕೆ. ಆದರೆ ಮನೆಯಲ್ಲಿ ಹೋಗ್ತಾರೆ ಅಂದರೆ ಎಲ್ಲನೂ ತೆಗೆದು ಹಾಕ್ತಾರೆ, ಜಾಡಿಸ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿಂದ ಹೊರಗೆ ಹೋಗೋದ್ರಿಂದ ಜೋಳಿಗೆ ಜಾಡಿಸ್ಬಿಡ್ತಾರೆ. ಏನನ್ನು ಕೇಳಿದ್ದೀರಿ ಅದರ ಮೇಲೆ ಮನನ ಚಿಂತನೆ ಮಾಡೋದಿಲ್ಲ. ನಿಮಗಂತೂ ಇಲ್ಲಿ ಏಕಾಂತ ಸ್ಥಾನ ಉತ್ತಮವಾಗಿದೆ, ಯಜ್ಞಸ್ಥಾನ. ಹೊರಗಡೆಯಂತೂ ತಿಗಣಿಗಳಿರ್ತವೆ, ಹೇಗೆ ರಕ್ತ ಕುಡಿದು ಬಿಡ್ತವೆ. ತಂದೆ ಮಕ್ಕಳಿಗೆ ಹೇಳ್ತಾರೆ, ಇದು ನಿಮ್ಮ ಸಮಯ ಅಮೂಲ್ಯವಾಗಿದೆ, ಇದನ್ನು ವ್ಯರ್ಥ ಕಳಿಬೇಡಿ. ತಮ್ಮನ್ನು ಶೃಂಗಾರ ಮಾಡಿಕೊಳ್ಳೋದಕ್ಕೆ ಇಲ್ಲಿ ಬಹಳ ಯುಕ್ತಿಗಳು ಸಿಗ್ತವೆ. ನಾನು ಸರ್ವರ ಉದ್ಧಾರ ಮಾಡಲು ಬಂದಿದ್ದೇನೆ, ನಾನು ಬಂದಿರೋದೇ ವಿಶ್ವದ ಬಾದುಷಾಹಿ ಕೊಡೋದಕ್ಕೆ. ಅದಕ್ಕೆ ನನ್ನನ್ನು ನೆನಪು ಮಾಡಿ ಸಮಯ ವ್ಯರ್ಥ ಮಾಡಬೇಡಿ. ಕಾರ್ಯ ವ್ಯವಹಾರ ಮಾಡ್ತಾ ತಂದೆಯನ್ನು ನೆನಪು ಮಾಡ್ತಾ ಇರಬೇಕು. ಇಲ್ಲಿ ಅನೇಕ ಆತ್ಮಗಳು ಪ್ರಿಯತಮೆಯರು ಒಬ್ಬ ಪರಪಿತ ಪರಮಾತ್ಮನಿಗೆ. ಅಲ್ಲಿ ಭೌತಿಕ ಕತೆಗಳಂತೂ ಇತ್ಯಾದಿ ಅನೇಕ ಕೇಳಿದ್ದೀರಿ. ಈಗ ತಂದೆ ಹೇಳ್ತಾರೆ, ಎಲ್ಲವನ್ನು ಮರೆತು ಬಿಡಿ. ಭಕ್ತಿ ಮಾರ್ಗದಲ್ಲಿ ನೀವು ನನ್ನನ್ನು ಎಷ್ಟೊಂದು ನೆನಪು ಮಾಡಿದ್ದೀರಿ, ಪ್ರತಿಜ್ಞೆ ಮಾಡಿರಿ, ನಿನ್ನವರಾಗಿಯೇ ಇರ್ತೇವೆ. ಅನೇಕ ಅನೇಕ ಪ್ರಿಯತಮೆಯರು ಒಬ್ಬ ಪ್ರಿಯತಮನಿಗೆ. ಭಕ್ತಿ ಮಾರ್ಗದಲ್ಲಿ ಹೇಳ್ತಾರೆ ಬ್ರಹ್ಮನಲ್ಲಿ ಲೀನ ಆಗ್ತೇವೆ. ಇದೆಲ್ಲ ವ್ಯರ್ಥ ಮಾತುಗಳು. ಒಬ್ಬರು ಮನುಷ್ಯರು ಮೋಕ್ಷ ಪಡೆಯಲು ಸಾಧ್ಯವಿಲ್ಲ. ಇದು ಅನಾದಿ ನಾಟಕ. ಇಷ್ಟು ಅನೇಕ ಪಾತ್ರಧಾರಿಗಳಿದ್ದಾರೆ, ಇದರಲ್ಲಿ ಸ್ವಲ್ಪವೂ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ತಂದೆ ಹೇಳ್ತಾರೆ, ಕೇವಲ ಒಬ್ಬ ಬಿಂದು ತಂದೆ ನೆನಪು ಮಾಡಿ ನಿಮ್ಮ ಶೃಂಗಾರವಾಗುವುದು. ಈಗ ನೀವು ಈ ರೀತಿ ಆಗ್ತಾ ಇದ್ದೀರಿ, ಸ್ಮೃತಿಯಲ್ಲಿ ಬರ್ತಾ ಇದೆ. ಅನೇಕ ಬಾರಿ ನಾವು ಶೃಂಗರಿತರಾಗಿದ್ವಿ. ಕಲ್ಪ ಕಲ್ಪ ಬಾಬಾ ನೀವು ಬರ್ತಿದ್ರೆ ಇದೇ ರೀತಿ ನಾವು ಜ್ಞಾನ ಕೇಳಿದ್ದೇವೆ. ಎಷ್ಟು ಗುಹ್ಯ ಗುಹ್ಯ ಪಾಯಿಂಟ್ಸ್ ಆಗಿದೆ. ತಂದೆ ಯುಕ್ತಿ ಬಹಳ ಉತ್ತಮ ಹೇಳ್ತಾ ಇದ್ದಾರೆ. ಬಲಿಹಾರಿ ಆಗೋದು ಇಂತಹ ತಂದೆಯ ಮೇಲೆ. ಪ್ರಿಯತಮೆಯರು ಪ್ರಿಯತಮ ಎಲ್ಲರಿಗೂ ಒಬ್ಬನೇ, ಎಲ್ಲರೂ ಒಂದೇ ರೀತಿ ಇಲ್ಲ. ಎಲ್ಲ ಆತ್ಮಗಳಿಗೊಬ್ಬನೇ ಮಾಶಿಕ ಪ್ರಿಯತಮ. ಭೌತಿಕ ಸ್ಥೂಲ ಮಾತು ಅಲ್ಲ. ಆದರೆ ನೀವು ಸಂಗಮ ಯುಗದಲ್ಲಿ ತಂದೆಯಿಂದ ಇಲ್ಲಿ ಯುಕ್ತಿ ಪಡಿತಾ ಇದ್ದೀರಿ. ನೀವೆಲ್ಲೇ ಹೋಗಿ ತಿನ್ನಿ, ಕುಡೀರಿ, ತಿರುಗಾಡಿ, ನೌಕರಿ ಮಾಡಿ, ನಿಮ್ಮ ಶೃಂಗಾರ ಮಾಡ್ಕೊಳ್ತಾ ಇರ್ರಿ. ಆತ್ಮಗಳು ಎಲ್ಲರೂ ಒಬ್ಬ ಪ್ರಿಯತಮನಿಗೆ ಪ್ರಿಯತಮೆಯರು ಅಷ್ಟೇ.
ಅವನ ನೆನಪಿನಲ್ಲಿರ್ತಾ ಹೋಗಿ. ಕೆಲವೊಂದು ಮಕ್ಕಳು ಹೇಳ್ತಾರೆ, ನಾವು 24 ತಾಸು ನೆನಪಿನಲ್ಲಿರ್ತೇವೆ, ಆದರೆ ಸದಾ ನೆನಪು ಮಾಡಲು ಸಾಧ್ಯ ಇಲ್ಲ. ಅನೇಕರಂತೂ 2, 2.5 ತಾಸು ಅಂತೇಳಿ ನೆನಪು ಇರ್ತದೆ ಅಂತ ಹೇಳ್ತಾರೆ. ಆದರೆ ಬಾಬಾ ಹೇಳ್ತಾರೆ, ಜಾಸ್ತಿ ಅಂತ ಬರೆದ್ರೆ ನಾನು ಒಪ್ಪೋದಿಲ್ಲ, ಬೇರೆಯವರಿಗೆ ನೆನಪು ಮಾಡಿಸೋದಿಲ್ಲ ಅಂದರೆ ಹೇಗೆ ತಿಳ್ಕೊಳ್ಳೋದು ನೀವು ನೆನಪಲ್ಲಿದ್ದೀರಿ ಅಂತ? ಇದೇನೋ ಕಷ್ಟದ ಮಾತಾಗಿದೆಯಾ? ಇದರಲ್ಲೇನೋ ಖರ್ಚಿದೆಯಾ? ಏನೂ ಸಹ ಇಲ್ಲ. ಬಾಬನನ್ನ ನೆನಪು ಮಾಡ್ತಾ ಹೋಗಿ, ನಿಮ್ಮ ಪಾಪಗಳು ನಾಶ ಆಗ್ತವೆ. ದೈವಿ ಗುಣಗಳು ಧಾರಣೆ ಮಾಡ್ಕೊಳ್ಬೇಕು. ಪತೀತರು ಯಾರು ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಹೋಗಲು ಸಾಧ್ಯ ಇಲ್ಲ. ತಂದೆ ಮಕ್ಕಳಿಗೆ ಹೇಳ್ತಾರೆ, ಪರಸ್ಪರ ಆತ್ಮ ಸೋದರ ಸೋದರ ಎಂದು ತಿಳಿಯಿರಿ. 84 ಜನ್ಮಗಳ ಪಾತ್ರ ಈಗ ಪೂರ್ಣ ಆಗಲಿದೆ. ಹಳೆಯ ಶರೀರ ಬಿಡೋದಾಗಿದೆ. ಡ್ರಾಮಾ ನೋಡಿ ಹೇಗೆ ಮಾಡಲ್ಪಟ್ಟಿದೆ ನಿಮ್ಗೀಗ ಗೊತ್ತಿದೆ. ನಂಬರ್ ವಾರ್ ಪುರುಷಾರ್ಥ ಅನುಸಾರ. ಜಗತ್ತಲ್ಲಿ ಅಂತೂ ಯಾರೂ ಏನೂ ತಿಳ್ಕೊಂಡಿಲ್ಲ. ಪ್ರತಿಯೊಬ್ಬರು ತಮ್ಮ ಮನಸ್ಸಿಗೆ ಕೇಳ್ಕೊಳ್ಳಿ, ತಂದೆ ಮತ ಅನುಸಾರ ನಡೀತಾ ಇದ್ದೇವಾ? ನಡೆದರೆ ಶೃಂಗಾರವು ಉತ್ತಮ ಇರುವುದು. ಒಬ್ಬರು ಮತ್ತೊಬ್ಬರಿಗೆ ಉಲ್ಟಾ ಮಾತುಗಳು ಹೇಳೋದು ಅಥವಾ ಕೇಳೋದು, ತಮ್ಮ ಶೃಂಗಾರ ಹಾಳು ಮಾಡಿಕೊಳ್ಳೋದು, ಅಂದರೆ ಬೇರೆಯವರ ಶೃಂಗಾರವನ್ನು ಕೆಡಿಸೋದು. ಮಕ್ಕಳಿಗಂತೂ ಇದೇ ಗುಂಗಿನಲ್ಲಿ ಇರಬೇಕು. ನಾವು ಈ ರೀತಿ ಶೃಂಗರಿತರಾಗಿದ್ದೇವಾ? ಬಾಕಿ ಏನೆಲ್ಲವೂ ಇದೆ ಅದು ಡ್ರಾಮಾ ಅನುಸಾರ ಸರಿ ಇದೆ. ಹೊಟ್ಟೆಗೋಸ್ಕರ ಹೆಚ್ಚು ಆಹಾರ ಅಗತ್ಯ ಇಲ್ಲ. ಹೊಟ್ಟೆ ಜಾಸ್ತಿ ರೋಟಿ ಕೇಳೋದಿಲ್ಲ. ಭಲೆ ನೀವು ಸನ್ಯಾಸಿ, ಆದರೆ ರಾಜಯೋಗಿಯಾಗಿದ್ದರೆ ಭಾಳ ಉನ್ನತ ಮಟ್ಟ ಅಲ್ಲ, ಭಾಳ ಕನಿಷ್ಠ ಅಲ್ಲ. ಭಲೆ ತಿನ್ನಿ, ಆದರೆ ಹೆಚ್ಚು ತಿನ್ನೋದ್ರಲ್ಲಿ ಅಭ್ಯಾಸಿಗಳಾಗಬೇಡಿ. ಪರಸ್ಪರ ನೆನಪು ಮಾಡಿಸಿ. ಶಿವಬಾಬೋರ ನೆನಪಿದೆಯೇ? ಆಸ್ತಿ ನೆನಪಿದೆಯೇ? ವಿಶ್ವದ ಬಾದಶಾಹಿಯ ಶೃಂಗಾರ ನೆನಪಿದೆಯೇ? ವಿಚಾರ ಮಾಡಿ ಕುಳಿತಲ್ಲೇ ನೀವೇನು ಸಂಪಾದನೆ ಮಾಡ್ಕೊಳ್ತಿದ್ದೀರಿ? ಈ ಸಂಪಾದನೆ ಅಪಾರ ಸುಖ ಸಿಗುವಂಥದ್ದು. ಕೇವಲ ನೆನಪಿನ ಯಾತ್ರೆ ಆಗಿದೆ, ಬೇರೇನೂ ಕಷ್ಟ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟು ಎಡವುತ್ತಾರೆ. ಈಗ ತಂದೆ ಬಂದರೆ ಶೃಂಗರಿಸೋದಕ್ಕೆ, ಅದಕ್ಕೆ ತಮ್ಮ ತಮ್ಮ ಶೃಂಗಾರದ ಉತ್ತಮ ವಿಚಾರ ಮಾಡಿ ಮರೆಯಬೇಡಿ. ಮಾಯೆ ಮರೆಸಿಬಿಡುತ್ತದೆ, ಸಮಯ ವ್ಯರ್ಥ ಮಾಡ್ತಾರೆ. ಇಲ್ಲಿಯಂತೂ ಬಹಳ ಅಮೂಲ್ಯ ಸಮಯ ಇದು. ಶಿಕ್ಷಣ ಪರಿಶ್ರಮದಿಂದ ಮನುಷ್ಯರೇನಿರೋರು ಏನಾಗ್ತಾರೆ? ಬಾಬಾ ನಿಮಗೆ ಯಾವುದೇ ಕಷ್ಟ ಕೊಡ್ತಾ ಇಲ್ಲ. ಇಷ್ಟೇ ಹೇಳೋದು, ನನ್ನ ನೆನಪು ಮಾಡಿ. ಯಾವುದೇ ಪುಸ್ತಕ ಇತ್ಯಾದಿ ಹಿಡಿಯುವ ಅಗತ್ಯ ಇಲ್ಲ. ಬಾಬಾ ಏನಾದರೂ ಪುಸ್ತಕ ಹಿಡ್ದಿದ್ದಾರಾ? ತಂದೆ ಹೇಳ್ತಾರೆ, ನಾನು ಬಂದು ಈ ಪ್ರಜಾಪಿತ ಬ್ರಹ್ಮನ ಮೂಲಕ ದತ್ತು ತೆಗೆದುಕೊಳ್ತೇನೆ. ಪ್ರಜಾಪಿತ ಆಗಿದ್ದಾರಲ್ವ, ಅದಕ್ಕೆ ಇಷ್ಟೊಂದು ಕುಖವಂಶಾವಳಿ ಪ್ರಜಾ ಹೇಗಾಗ್ತಾರೆ ಅಂದರೆ ಮುಖವಂಶಾವಳಿ. ತಂದೆ ಮಕ್ಕಳನ್ನ ದತ್ತು ತೆಗೆದುಕೊಳ್ತಾರೆ, ಅದಕ್ಕೆ ಮಾತಾ ಪಿತಾ ಎಂದು ಹೇಳೋದು. ಇದನ್ನು ನೀವು ತಿಳಿದಿರಿ. ತಂದೆ ಬಂದಿದ್ದಾರೆ ಅಕ್ಯುರೇಟ್ ಸಮಯ ಅನುಸಾರ ಜಗತ್ತು ಬದಲಾಗಲಿದೆ. ಈಗ ತಂದೆ ನೀವು ಮಕ್ಕಳಿಗೆ ಎಷ್ಟು ಬುದ್ಧಿ ಕೊಟ್ಟಿದ್ದಾರೆ. ತಂದೆ ಮತಾನುಸಾರ ನಡಿಬೇಕು. ವಿದ್ಯಾರ್ಥಿ ಯಾರು ಓದ್ತಾರೆ ಅವರ ಬುದ್ಧಿಯಲ್ಲಿ ಇರ್ತದೆ ಇದು ಜ್ಞಾನ. ನೀವೀಗ ಸಂಸ್ಕಾರ ತೆಗೆದುಕೊಂಡು ಹೋಗ್ತೀರಿ. ಹೇಗೆ ತಂದೆಯಲ್ಲಿ ಸಂಸ್ಕಾರ ಇದೆ ಹಾಗೆ ನಿಮ್ಮ ಆತ್ಮದಲ್ಲಿಯೂ ಸಂಸ್ಕಾರ ತುಂಬಿದೆ. ಮತ್ತೆ ಇಲ್ಲಿ ಬರ್ತೀರಿ ಅದೇ ಪಾರ್ಟ್ ರಿಪೀಟ್ ಮಾಡಲಿಕ್ಕೆ. ನಂಬರ್ ವಾರ್ ಪುರುಷಾರ್ಥ ಅನುಸಾರ ಬರೋದು. ನಿಮ್ಮ ಮನಸ್ಸಿಗೆ ಕೇಳ್ಕೊಳ್ಳಿ, ಎಷ್ಟು ಪುರುಷಾರ್ಥ ಮಾಡ್ತೇವೆ, ಎಷ್ಟು ಶೃಂಗರಿತರಾಗಿದ್ದೇವೆ, ಸಮಯ ಎಲ್ಲಾದರೂ ವ್ಯರ್ಥವಾಗ್ತಾ ಇದೆಯಾ? ತಂದೆ ಎಚ್ಚರಿಕೆ ಕೊಡ್ತಾರೆ, ವ್ಯರ್ಥ ಮಾತುಗಳಲ್ಲಿ ಎಲ್ಲಿಯೂ ಸಮಯ ಹಾಳು ಮಾಡಬೇಡಿ. ತಂದೆ ಶ್ರೀಮತ ನೆನಪಿಟ್ಕೊಳ್ಳಿ, ಮನುಷ್ಯ ಮತ ಅನುಸಾರ ನಡಿಬೇಡಿ. ನಿಮಗಿಲ್ಲಿ ಇದು ಮೊದಲು ಗೊತ್ತಿತ್ತಾ, ಈ ಜಗತ್ತು ಹಳೆಯದಾಗಿದೆ. ತಂದೆ ಹೇಳ್ತಾರೆ, ನೀವು ಮೊದಲು ಏನಾಗಿದ್ರಿ? ಹಳೆಯ ಜಗತ್ತಲ್ಲಿ ನೋಡಿ ಅಪಾರ ದುಃಖ ಇದೆ. ಡ್ರಾಮಾ ಅನುಸಾರ ಪಾರ್ಟ್ ಇಲ್ಲಿ ಸಿಕ್ಕಿದೆ. ಡ್ರಾಮಾ ಅನುಸಾರ ಅನೇಕ ಅನೇಕ ವಿಘ್ನಗಳು ಬರ್ತವೆ. ತಂದೆ ಹೇಳ್ತಾರೆ, ಮಕ್ಕಳೇ, ಈಗ ಜ್ಞಾನ ಮತ್ತು ಭಕ್ತಿ ಇದು ಆಟ ಆಗಿದೆ, ವಂಡರ್ಫುಲ್ ಡ್ರಾಮಾ ಆಗಿದೆ. ಎಷ್ಟು ಸಣ್ಣ ಆತ್ಮದಲ್ಲಿ ಪೂರ್ಣ ಪಾತ್ರ ಅವಿನಾಶಿ ತುಂಬಿದೆ, ಅದು ಪುನರಾವರ್ತನೆ ಆಗ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಿಲೆ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ್, ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಮೊದಲನೇದು, ಬೇರೆ ಎಲ್ಲ ಮಾತುಗಳನ್ನು ತೊರೆದು ಇದೇ ಗುಂಗಿನಲ್ಲಿರ್ರಿ. ನಾವು ಲಕ್ಷ್ಮೀನಾರಾಯಣರ ಹಾಗೆ ಶೃಂಗಾರಧಾರಿ ಆಗಿದ್ದೇವಾ? ಎರಡನೇದು, ನಿಮ್ಮ ಮನಸ್ಸಿಗೆ ಕೇಳ್ಕೊಳ್ಳುವಂಥ ಪ್ರಶ್ನೆಗಳು. ಮೊದಲನೇದು, ನಾವು ಶ್ರೀಮತ್ ಅನುಸಾರ ನಡೆದು ಮನ್ಮನಾಭವ ಚಾವಿಯಿಂದ ನಮ್ಮ ಶೃಂಗಾರ ಸರಿ ಮಾಡ್ಕೊಳ್ತಾ ಇದ್ದೇವಾ? ಎರಡನೇದು, ಉಲ್ಟಾ ಸುಲ್ಟಾ ಮಾತುಗಳು ಕೇಳೋದು ಅಥವಾ ಹೇಳೋದು ಶೃಂಗಾರ ಅಂತೂ ಕೆಡ್ತಾ ಇಲ್ವಾ? ಮೂರನೇದು, ಪರಸ್ಪರ ಪ್ರೇಮದಲ್ಲಿ ಇರ್ತಾ ಇದ್ದೇವಾ? ತಮ್ಮ ಅಮೂಲ್ಯ ಸಮಯ ಎಲ್ಲಾದರೂ ವ್ಯರ್ಥ ಹೋಗ್ತಾ ಇದೆಯಾ? ನಾಲ್ಕನೇದು, ದೈವಿ ಸ್ವಭಾವ ಧಾರಣೆ ಆಗಿದೆಯಾ? ವರದಾನ, ವ್ಯರ್ಥ ಸಂಕಲ್ಪಗಳ ಕಾರಣ ಅರಿತು ಅದನ್ನು ಸಮಾಪ್ತಿ ಮಾಡುವಂಥ ಸಮಾಧಾನ ಸ್ವರೂಪ ಭವ. ವ್ಯರ್ಥ ಸಂಕಲ್ಪ ಉತ್ಪನ್ನಕ್ಕೆ ಎರಡು ಕಾರಣ, ಅಭಿಮಾನ ಮತ್ತು ಅಪಮಾನ. ನನ್ನನ್ನು ಕಡಿಮೆ ಯಾಕೆ ಇಡೋದು, ನನಗೆ ಈ ಪದವಿ ಕೊಡೋದು ಯಾಕೆ, ನನ್ನನ್ನು ಇಲ್ಲಿಡೋದು ಯಾಕೆ ಅಂದರೆ ಇದರಲ್ಲಿ ಅಥವಾ ತಮ್ಮ ಅಪಮಾನ ಅಂತ ತಿಳ್ಕೊಳ್ಳೋದು ಅಥವಾ ಅಭಿಮಾನದಲ್ಲಿ ಬರೋದು, ಹೆಸರು, ಪ್ರತಿಷ್ಠೆ, ಘನತೆ, ಸೇವಾ ಇತ್ಯಾದಿಯಲ್ಲಿ ಅಭಿಮಾನ ಅಥವಾ ಅಪಮಾನ ಅನುಭವ ಮಾಡೋದು ವ್ಯರ್ಥ ಸಂಕಲ್ಪಕ್ಕೆ ಕಾರಣ. ಈ ಕಾರಣ ಅರಿತು ನಿವಾರಣೆ ಮಾಡೋದೇ ಸಮಾಧಾನ ಸ್ವರೂಪ ಆಗೋದು. ಸ್ಲೋಗನ್, ಸೈಲೆನ್ಸ್ ಶಕ್ತಿ ಮೂಲಕ ಮಧುರ ಮನೆಯ ಯಾತ್ರೆ ಮಾಡೋದು ಅತಿ ಸಹಜ ಆಗಿದೆ. ಓಂ ಶಾಂತಿ.